ಸೊ ನೀವು ಹೇಳ್ದಂಗೆ ಸಂಗೀತದಲ್ಲಿ ಬ್ಯುಸಿ ಇದ್ದೀವಿ.
ಓಕೆ.
ರೆಕಾರ್ಡಿಂಗ್ಸ್ ನಡೀತಾ ಇರುತ್ತೆ, ನಮ್ಮದೇ ಶೋಸ್ ನಡೀತಾ ಇರುತ್ತೆ, ನಮ್ಮದೇ ಬ್ಯಾಂಡ್ ಕೂಡ ಮಾಡ್ಕೊಂಡಿದ್ದೀವಿ, ವ್ಯಾಸ್ ವೇರಿಯೇಷನ್ಸ್ ಅಂತ ಬ್ಯಾಂಡು.
ಓಕೆ. ಹ್ಞೂ. ಹೌದು. ಓಕೆ.
ಸೊ ಅದರದ್ದು ಶೋಸ್ ನಡೀತಾ ಇರುತ್ತೆ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಹಾಡ್ತಾ ಇರ್ತೀವಿ.
ಹ್ಞೂ.
ಅರ್ಜುನ್ ಜನ್ಯ ಅವ್ರ ಶೋಲಿ ಕೂಡ ಬ್ಯುಸಿ.
ಪರ್ಫಾರ್ಮ್ ಮಾಡ್ತಿರ್ತೀರಿ.
ಸೊ ಶೋಸ್ ನಡೀತಾ ಇರುತ್ತೆ ಆ್ಯಂಡ್ ರೆಕಾರ್ಡಿಂಗ್ಸು ಮತ್ತು ನಾವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಕೋತಾ ಇರ್ತೀವಿ.
ಓಕೆ.
ಸೊ ಆ ಝೋನಲ್ಲಿ, ಕಂಫರ್ಟ್ ಝೋನಲ್ಲಿ ನಮಗೆ ನಾವು ಟೈಮ್ ಕೊಟ್ಕೊಂಡು ಮದುವೆ ಆಗಿದ್ದ ಜೊತೆಗಿರೋಕ್ಕೆ, ಜೊತೆಗಿರೋಣ, ಜೊತೆಗೆ ಓಡಾಡೋಣ, ಹಂಗೆ ಊರುಗಳು ಸುತ್ತಾಡ್ತಾ ಇರ್ತೀವಿ.
ಓಕೆ. ಹಾಂ. Okay.
So we love to travel, love to sing and love to be with our self.
ಚೆನ್ನಾಗಿದೆ ಒಂಥರ. ನಾನು ಯಾವಾಗಲೂ ಕೇಳ್ತಿದ್ದೆ ಜ್ಯೋತಿ, ಸಂಸಾರದ ಸರಿಗಮ ಅಂತ. ನಿಮಗೆ ತುಂಬ ಚೆನ್ನಾಗಿ ಒಗ್ಗುತ್ತಿದ್ದು.
ಹೌದು, ಪರ್ಫೆಕ್ಟಾಗಿ ಹೋಗುತ್ತೆ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
9 ವರ್ಷ ಕಂಪ್ಲೀಟ್ ಆಯಿತು.
How's life?
Great. He's a very good companion. ನಾವು ಮದುವೆ ಆಗಿ 9 ವರ್ಷ ಆಯ್ತಷ್ಟೇ, ಬಟ್ ಪರಿಚಯ ಆಗಿ 17 ವರ್ಷ ಆಯಿತು. ಸೊ ಅವಾಗಿಂದಾನೂ ನಾವು ಬೆಸ್ಟ್ ಫ್ರೆಂಡ್ಸ್ ಆಗೇ ಇದ್ವಿ, ಈಗಲೂ ಬೆಸ್ಟ್ ಫ್ರೆಂಡ್ಸ್ ಆಗೇ ಇದ್ದೀವಿ.
Correct.
ಸೊ ಮದುವೆ ಆದ್ಮೇಲೆ ತುಂಬ ಏನು ಡಿಫ್ರೆನ್ಸ್ ಆಗಿದೆ ಅಂತ ಅನ್ನಿಸ್ತಾ ಇಲ್ಲ. ಸೊ ಅವಾಗ ಯಾವ ಕ್ಲೋಸ್ನೆಸ್ ಇತ್ತು, ಇವಾಗಲೂ ಹಾಗೆ ಇದೆ.
ಅದೆಂಗದು ಮದುವೆ ಆದ್ಮೇಲೆ ಗಂಡ ಹೆಂಡ್ತಿರು ಬೆಸ್ಟ್ ಫ್ರೆಂಡ್ ಆಗಿರೋದು, ಫ್ರೆಂಡ್ಸ್ ಆಗಿರೋದು?
ಅವಾಗ ಹೇಗಿದ್ವು, ಈಗಲೂ ಹಾಗೆ ಇದ್ದೀವಿ. ನಂಗೆ ಆ್ಯಕ್ಚುಲಿ ಏನು ಡಿಫ್ರೆನ್ಸ್ ಅಂತ ಅನ್ಸಲ್ಲ.
Okay.
So to be with a best friend always, that's the best thing in life ಅಲ್ಲ.
ಈಗ ಮದುವೆಗೆ ಮುಂಚೆ ಬೆಸ್ಟ್ ಫ್ರೆಂಡ್ನ ಕರೆಯೋದು ಬೇರೆ ಇರುತ್ತೆ, ಮದುವೆ ಆದ್ಮೇಲೆ ಕರೆಯೋದೇನಾದ್ರು ಚೇಂಜ್ ಆಯ್ತಾ?
ಇಲ್ಲ ಇಲ್ಲ, ಅವಾಗ ಹೆಂಗೆ ಕರೀತಿದ್ನೋ ಈಗಲೂ ಹಾಗೆ. ಹೋಗೋ ಬಾರೋ ಅಂತಾನೆ ಮಾತಾಡೋದು. ಅವನು ಅಷ್ಟೇ, ಹೋಗು ಹೋಗೇ ಬಾರ ಅಂತ, ಹೋಗು ಬಾ ಅಂತಾನೆ ಮಾತಾಡೋದು.
ಹಾಂ.
ಬಟ್ ಮಲ್ಟಿಪಲ್ ನೇಮ್ಸಲ್ಲಿ ಕರ್ಕೋತೀವಿ, ಅದು ಬೇರೆ ವಿಷಯ.
ಓಕೆ.
ಬಟ್ ಅದೇ ಹೇಳಿದ್ನಲ್ಲ, ಅದೇ ಆತ್ಮೀಯತೆ, ಅದೇ ಇಂಟೆನ್ಸಿಟಿ, ಅದೇ ಲವ್, ಅದೇ ಕೇರ್ ಇವತ್ತಿಗೂ ಇದೆ.
ಹಾಂ ಹಾಂ.
ನಂಗೆ ಆಶ್ಚರ್ಯ ಆಗುತ್ತೆ ಆ್ಯಕ್ಚುಲಿ, 17 ವರ್ಷ ಒಬ್ಬ ವ್ಯಕ್ತಿನ ಇಷ್ಟೊಂದು ಪ್ರೀತಿಸೋಕೆ ಸಾಧ್ಯನಾ ಅಂತ ನನಗೆ ಆಶ್ಚರ್ಯ ಆಗುತ್ತೆ.
ಪಾಯಿಂಟ್. ಏನೋ ಯಾವುದೋ ಸಣ್ಣ ಸಣ್ಣದಕ್ಕೆಲ್ಲ ಮನಸ್ತಾಪ ಮಾಡ್ಕೊಳ್ಳೋ ಈ ಕಾಲದಲ್ಲಿ ಗುರು 17 ವರ್ಷದ ಲವ್, 9 ವರ್ಷದ ಮದುವೆಯ ಲವ್, ಈಗಲೂ ಮೊನ್ನೆ ನಿಮ್ಮಿಬ್ರಿಗೂ ಮದುವೆ ಆಗಿರೋದಾ ಅನ್ನೋ ರೇಂಜ್ ಓಡಾಡ್ತೀರಾ ಇಬ್ರು?
ಬಟ್ ಏನು ಗೊತ್ತಾ, ನನಗನ್ಸೋದು ಸಂಗೀತದ್ದು ಇದರಲ್ಲಿ ತುಂಬ ದೊಡ್ಡ ಪಾಲಿದೆ.
ಹಾಂ ಹಾಂ.
ಆ್ಯಕ್ಚುಲಿ ಹೌದು.
ಅದು ನಮಗೆ ಇಷ್ಟು ಕಾಮ್ ಆಗಿರೋಕ್ಕೆ ಹೆಲ್ಪ್ ಮಾಡ್ತಾ ಇದೆ.
Okay.
If it was not music, ನಾವು ಬೇರೆ ಪ್ರೊಫೆಷನಲ್ ಇದ್ದಿದ್ರೆ ಆ ವರ್ಕ್ ಸ್ಟ್ರೆಸ್ಸು, ಅದನ್ನು ಮನೆಗೆ ತಂದು ಹಾಕೋದು, ಅದೆಲ್ಲ ಸ್ವಲ್ಪ ಇಷ್ಟು ಕಾಮಾಗಿರೋಕೆ ಆಗ್ತಿರ್ಲಿಲ್ಲ.
ಹಾಂ ಹಾಂ. ಓಕೆ.
ಸಂಗೀತದಲ್ಲಿ ಇರೋದ್ರಿಂದ. ಆ್ಯಂಡ್ ಟೈಮು ನಮಗೆ ಈಗ ರೆಕಾರ್ಡಿಂಗ್ ಅಂತ ಬಂದರೆ, ನಂಗೆ ನಾಳೆ ರೆಕಾರ್ಡಿಂಗ್ ಇದೆ ಅಂತಂದರೆ ಟೈಮ್ I can fix.
ಹ್ಞೂ ಹ್ಞೂ ಹ್ಞೂ.
ಮಧ್ಯಾಹ್ನ, ಸಂಜೆ, ಅದು ವಾಯ್ಸ್ ಯಾವಾಗ ಓಪನ್ ಆಗುತ್ತೆ, ಮೂಡ್ ಹೆಂಗಿರುತ್ತೆ ನೋಡಿಕೊಂಡು ನಾವು ವರ್ಕ್ ಮಾಡೋ ಟೈಮ್ನ ನಾವು ಡಿಸೈಡ್ ಮಾಡ್ಬೋದು.
ಓಕೆ. ಹಾಂ.
So I always wanted to live this kind of a life. ನಾನು ಒಂದಷ್ಟು ವರ್ಷ ಕಾರ್ಪೊರೇಟಲ್ಲಿ ಕೂಡ ಕೆಲಸ ಮಾಡಿದ್ದೀನಿ.
ಹೌದು.
ನಾನು ಪ್ರತಿದಿನ ಆಫೀಸ್ಗೆ ಹೋಗ್ಬೇಕಾದ್ರೆ ದೇವ್ರಿಗೆ ಅದೇ ಕೇಳ್ತಾ ಇದ್ದೆ, ನನಗೆ ಇದರಿಂದ ಯಾವಾಗ ಮುಕ್ತಿ ಕೊಡ್ತೀಯ ಗುರು, ನಾನು ಈ ಥರ ಬಿಸಿಲಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಒಬ್ರಿಗೆ ರಿಪೋರ್ಟ್ ಮಾಡೋಕೆ ಹೋಗಲೇಬೇಕಾ ನಾ ದಿನ 9:30ಗೆ ರಿಪೋರ್ಟ್ ಮಾಡಲೇಬೇಕಾ, ID card ಹಾಕೊಂಡು ಹೋಗ್ಬೇಕಾ ನಾನು, ನಂಗೆ ಇದರಿಂದ ಯಾವಾಗ ಮುಕ್ತಿ, ಹಾಡಲ್ಲಿ ಏನಾದ್ರು ಮಾಡಿಸು ನನಗೆ, ಒಳ್ಳೊಳ್ಳೆ ಬ್ರೇಕ್ಗಳು ಕೊಡಿಸು ಗುರು, if you feel I am worth it give me that ಅಂತ.
ಗಾಡಿ ಓಡಿಸ್ಕೊಂಡು. ಕರೆಕ್ಟ್ ಅಲ್ವಾ? ಹ್ಞೂ ಹ್ಞೂ.
ಆ ದೇವರು ಅದನ್ನ ಆಶೀರ್ವಾದ ಮಾಡಿ ಒಂದಿನ ಅರ್ಜುನ್ ಸರ್ ಮೀಟ್ ಮಾಡಿಸ್ಬಿಟ್ಟು ಅದು ನನ್ನ ಕನ್ಸು ನನ್ಸಾಗಿ ಇವತ್ತು I am living my dream.
ಯಾವ ದೇವರು?
ಯೂನಿವರ್ಸ್ಗೆ ಹೇಳ್ತಾ ಇದೆ ಅಷ್ಟೇ.
ಅಲ್ಲ, ಯಾರು ಪರ್ಟಿಕ್ಯುಲರ್ ದೇವರಿದ್ರೆ ನಾವು ಕೇಳ್ಕೊತೀವಿ, ನಮಗೂ ಆಶೀರ್ವಾದ ಮಾಡಲಿ.
ಪರ್ಟಿಕ್ಯುಲರ್ ದೇವರು ಅಂತಿಲ್ಲ, ಯೂನಿವರ್ಸ್ ಹತ್ರ ಮಾತಾಡ್ತಾ ಇರ್ತೀವಿ ನಾವು ಯೂಶಲಿ.
ಹಾಂ ಹಾಂ, ಓಕೆ ಓಕೆ.
ಹಿಂಗೆ ಬಾಲ್ಕನಿಯಲ್ಲಿ ನಿಂತಾಗ ಸುಮ್ಮನೆ ಹಂಗೆ ಮಾತಾಡೋದು, ಕೇಳಿಸ್ಕೊಳ್ಳೋದಂತೆ ಯೂನಿವರ್ಸ್.
ಹಾಂ.
ಅದೊಂದು ಇದೆಯಂತೆ, there is if you ಅದಿದೆಯಲ್ಲ ಶಾರುಖ್ ಖಾನ್ ಡೈಲಾಗು, ಶಿದ್ದತ್ ಸೆ ಚಾಹೋ ತೋ ಕಾಯಿನಾತ್ ಮಿಲ್ ಜಾತೆ ಹೈ ಉಸ್ಕೋ ದೇನೆ ಮೇ ಅಂತ ಏನೋ ಇದೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ you should express to the universe that I need this ಅಂತ, and how strong you are, universe gives it to you ಅಂತ. ಅದೊಂದು ಬಿಲೀಫ್ ನಮ್ಗೆ ಇವತ್ತಿಗೂ ಇದೆ ಅದು.
ಅದು ನಮ್ಮ ವಿಷಯದಲ್ಲಿ 100% ನಿಜ ಆಗಿದೆ. ನಾವು ಇದುವರೆಗೂ ಮನ್ಸಾರ ಏನೇನು ಇಷ್ಟಪಟ್ಟಿದ್ದೀವಿ, ಬೇರೆಯವ್ರಿಗೆ ಕೆಟ್ಟದಾಗದೇ ಇರೋ ಥರ, ನಮಗೆ ಒಳ್ಳೇದಾಗೋ ಥರ, ಅದೆಲ್ಲ ಪ್ರತಿಯೊಂದು ನೆರವೇರಿದೆ. ಇಂಥದ್ದಾಗಿಲ್ಲ ಅಂತ ಇಲ್ಲವೇ ಇಲ್ಲ, ಪ್ರತಿಯೊಂದು ನೆರವೇರಿದೆ.
ವಾವ್. ಸ್ಮಾಲ್ ಸ್ಕ್ರೀನ್ ಇಂಡಸ್ಟ್ರಿನಲ್ಲಿ ಕೆಲಸ ಹೇಗಿತ್ತು, ಯಾವ ಲೆವೆಲಲ್ಲಿ ಅಂದರೆ ಪುರ್ಸೊತ್ತಿಲ್ಲದೆ ಇರೋಷ್ಟು ಕೆಲಸಗಳು, ಆ್ಯಂಕರ್ ಆಗಿ, ಆ್ಯಕ್ಟ್ರೆಸ್ ಆಗಿ ಮತ್ತು ಹಾಡುಗಾರ್ತಿಯಾಗಿ, ಅದಾದಮೇಲೆ ಬೇರೆದನ್ನೆಲ್ಲ ಪಕ್ಕಕ್ಕಿಟ್ಟು ಗಂಡನ ಜೊತೆ ಹಾಡುವ ಕಾಯಕವನ್ನೇ ಮುಂದುವರಿಸ್ತಿರುವಂಥ Jyothi.
<laughs>
So made for each other ನೀವಿಬ್ರು ಕೂಡ ಹಂಗೆ ನೋಡಕ್ ಹೋದ್ರೆ.
Thank you so much.
Thank you, thank you so much.
ಎಲ್ಲಿ ಪರಿಚಯ ಆದ್ರಿ ನೀವಿಬ್ರು?
ನಾವು ಮೀಟ್ ಮಾಡಿದ್ದೊಂದು ರಿಯಾಲಿಟಿ ಶೋಲಿ, ಸುವರ್ಣ ಚಾನಲ್ಗೆ ಕಾನ್ಫಿಡೆಂಟ್ ಸ್ಟಾರ್ ಸಿಂಗರ್ ಅಂತ ಒಂದು ರಿಯಾಲಿಟಿ ಶೋ.
ಓಕೆ. ಹಾಂ.
ಅಲ್ಲಿ ಅವನು ಆಡಿಷನ್ಗೆ ಬಂದಿದ್ದ, ನಾನು ಆಡಿಷನ್ಗೆ ಹೋಗಿದ್ದೆ.
ಓ,
ಅವನು ಅವರಪ್ಪನ ಜೊತೆ ಬಂದಿದ್ದ, ನಾನು ನಮ್ಮಮ್ಮನ ಜೊತೆ ಹೋಗಿದ್ದೆ. <laughs> ಸೊ ಆಡಿಷನ್ ಎಲ್ಲ ಥ್ರೂ ಆಯಿತು.
ಮಜಾ ಇದೆ ಇದು.
ಅದಾದಮೇಲೆ ನೆಕ್ಸ್ಟು ಶೂಟಿಂಗ್ ಇತ್ತು, ಫಸ್ಟ್ ಎಪಿಸೋಡ್ ಏನೋ ಶೂಟಿಂಗ್ ಇತ್ತು. ಅವತ್ತು ಫಾರ್ಚುನೇಟ್ಲಿ ನಾನು ಲೇಟಾಗಿ ಹೋದೆ, ಅವನು ಲೇಟಾಗಿ ಬಂದ. ಸೊ ನಾವಿಬ್ಬರೇ ಒಂದು ಸಪ್ರೇಟ್ ಟಿಟಿಲಿ ಲೊಕೇಶನ್ಗೆ ಹೋಗ್ಬೇಕಾಗಿ ಬಂತು, ಆಫೀಸಿಂದ ಪಿಕಪ್ ಇತ್ತು. ಸೊ ಅಲ್ಲಿ ಫಸ್ಟ್ ನೋಡಿದ್ದು. ಮೇ ಬಿ ಫಸ್ಟ್ ಇಂಪ್ಯಾಕ್ಟ್ ಇದೆಯಲ್ಲ, ಎಲ್ಲರ ಜೊತೆ ಹೋಗ್ಬಿಟ್ಟಿದ್ರೆ ಗಮನಕ್ಕೆ ಬರ್ತಿರ್ಲಿಲ್ವೇನೋ. ಅಲ್ಲಿ ಫಸ್ಟ್ ನೋಡಿದ್ದು. ಆಮೇಲೆ ಥ್ರೂ ಆರ್ಕುಟ್ ಕನೆಕ್ಟ್ ಆದ್ವಿ.
ಓ, ಅವಾಗ ಆರ್ಕುಟ್ ಇತ್ತು, ಕರೆಕ್ಟು.
Workout.
And ಅವಾಗ ನಾನು ಇನ್ನೂ ಆ್ಯಕ್ಟ್ ಮಾಡ್ತಿದ್ದೆ, ಹಾಗಾಗಿ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರಿಯಾಲಿಟಿ ಶೋ.
ಹಾಂ. ಹ್ಞೂ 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 ಹ್ಞೂ.
ಅವ್ರು ತುಂಬ ಟೈಮ್ ಕೇಳಿದ್ರು, ಸೊ ನಂಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವನು ಕಂಟಿನ್ಯೂ ಮಾಡ್ದ. ಇವನ ಎಪಿಸೋಡ್ಸ್ ನಾನು ಟಿವಿಲಿ ನೋಡ್ತಾ ಇದ್ದೆ.
ಓ, ಓಕೆ ಓಕೆ.
<laughs>
ಸೊ ಅದು ಸಿಂಗಿಂಗ್ ಆಡಿಷನ್, ಅದು ನೋಡಿದ್ರೆ
ಹೌದೌದು.
ಹೌದೌದು.
ಲವ್ ಆಡಿಷನ್ ಆದಂಗೆ ಆಯಿತು ಇಬ್ಬರು.
<laughs>
ಬಟ್ ಲವ್ ಫಸ್ಟ್ ಸೈಟಾ ಅಥವಾ ಒಂದು ಗುಡ್ will?
ಇಲ್ಲ, ಲವ್ ಅಂತ ಆಗಲಿಲ್ಲ, ಬಟ್ ಇಷ್ಟ ಆಯಿತು. ಅಂದರೆ he's A nice person ಅಂತ ನನಗನ್ನಿಸ್ತು, she is a nice person ಅಂತ ಅವನಿಗೆ ಅನ್ನಿಸ್ತು.
friendship. ಹಾಂ.
So we became friends.
ಅವರಿಬ್ರು ಹೆಂಗಿದ್ದಾರೆ ಅಂದರೆ, ಈ ಶೋಗೆ ಬರಬೇಕಾದ್ರೂ ಇಬ್ರು ಏನೋ ಮಾತಾಡ್ಕೋತಾರೆ, ಇಬ್ರು ಹೈಫೈ ಮಾಡ್ಕೊಂಡ್ ಬರ್ತಾರೆ. ಚೆನ್ನಾಗಿದೆ ನೀವಿಬ್ರು ಆ್ಯಕ್ಚುಲಿ.
<laughs>
ನಾನು ಹೆಂಗೆ ಕಂಡಿಟ್ಟಿದ್ದೀನಿ ನೋಡಿ ನೀವಿಬ್ರು. ಏನಕ್ಕೆ ಹೈಫೈ ಮಾಡಿದ್ರಿ ಪ್ರೋಗ್ರಾಮ್ ಬರೋಕ್ ಮುಂಚೆ, ಇಲ್ಲಿ ಕೂರಕ್ ಮುಂಚೆ?
ಏನೋ ಜೋಕ್ ಹೇಳ್ದ.
ಇದು ತುಂಬ ರೇರ್ ಅಮ್ಮ ಕಪಲ್ಸಲ್ಲಿ ನೋಡೋದು ಆ್ಯಕ್ಚುಲಿ, ಅದು ಮದುವೆ 9 ವರ್ಷ ಆದ್ಮೇಲೆ.
<laughs>
ಅದೇ ನಾವು we like to keep things simple ಅಷ್ಟೇ. ಒಬ್ರಿಗೊಬ್ರಿಗೆ ಎಕ್ಸ್ಪೆಕ್ಟೇಷನ್ ಇಲ್ಲ, ನೀ ಹಿಂಗೆ ಮಾಡಿದ್ರೆ ನಂಗೆ ಇಷ್ಟ, ಅದು ಮಾಡಿದ್ರೆ ನಂಗೆ ಇಷ್ಟ ಇಲ್ಲ, ಅದೆಲ್ಲ ನಾವು ಒಬ್ರಿಗೊಬ್ರಿಗೆ ಮಾತಾಡೋದೇ ಇಲ್ಲ.
ಹಾಂ.
ಅವಳಿಗೇನು ಇಷ್ಟ ಅವಳು ಮಾಡ್ತಾಳೆ, ನನಗೇನು ಇಷ್ಟ ನಾನು ಮಾಡ್ತೀನಿ, and we live like that.
ಹರಿಕಥೆಯ ಇಷ್ಟೂ ಶೋಗಳಲ್ಲಿ ಯಾರೇ ಸೆಲೆಬ್ರಿಟಿಗಳು ಬಂದಾಗ ಅವರು ಏರ್ಪ್ಲೇನ್ ಮೋಡ್ಗೆ ಹಾಕ್ತಾರೆ ಅಥವಾ ಸೈಲೆಂಟ್ ಮೋಡ್ಗೆ ಹಾಕ್ತಾರೆ, ಮೊಬೈಲ್ ಪಕ್ಕ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಹಾಗೆ. ಬಟ್ ಇವರಿಬ್ರು ಹಂಗೆ ಮಾಡಲಿಲ್ಲ, ಮೊಬೈಲ್ನ ತೆಗೆದು ಹಿಂದ್ಗಡೆ ಇಟ್ಬಿಟ್ಟು ಬಂದು ಆರಾಮಾಗಿ ಕೂತಿದ್ದಾರೆ. ಅವ್ರ ಹತ್ರ ಮೊಬೈಲ್ ಇಲ್ಲ ಈ ಕ್ಷಣಕ್ಕೆ. This shows ನೀವು ಹೇಳೋದಕ್ಕೂ ನೀವು ನಡ್ಕೊಂಡಿದ್ದಕ್ಕೂ ನಂಗೆ ನಿಜ ಅಂತ ಅನಿಸ್ತಾ ಇದೆ ಆ್ಯಕ್ಚುಲಿ.
This is peaceful ಅಲ್ವಾ? ಸುಮ್ಮನೆ ಏನಕ್ಕೆ ಒಂದು ಕೆಲಸ ಮಾಡ್ತಿದ್ರೆ ಅದನ್ನೇ ಮಾಡಬೇಕು, ಬೇರೆ ಏನು ಮಾಡಬಾರ್ದು. ಸೊ ಪೀಸ್.
ಬಟ್ ಯಾರ ಜೊತೆನೂ ಟಚಲ್ಲಿ ಇಲ್ಲ ಅಂತಲ್ಲ, ನಮ್ದೊಂದು ಕ್ಲೋಸ್ ಸರ್ಕಲ್ ಇದೆ, ಫ್ರೆಂಡ್ಸು, we keep meeting.
ಹ್ಮ್ ಹ್ಮ್ ಹ್ಮ್
ಆ ಇದರಲ್ಲಿ ನಮ್ಮದೊಂದು ಕಂಫರ್ಟ್ ಝೋನ್ ಅದಷ್ಟೇ. ತೀರಾ ನಾವು ಐಸೋಲೇಟ್ ಆಗಿ ಯಾರ ಜೊತೆನೂ ಮೀಟ್ ಮಾಡಲ್ಲ, ನಾವಿಬ್ಬರೇ ಆ ಥರನೂ ಇಲ್ಲ.
ಅಂದರೆ ಸೋಷಿಯಲ್ ಮೀಡಿಯಾ ಥ್ರೂ ಕಾಂಟ್ಯಾಕ್ಟಲ್ಲಿ ಇರ್ತೀವಿ ಅಂತಲ್ಲ, ಪರ್ಸ್ನಲ್ ಆಗಿ ಎಲ್ರ ಜೊತೆ ಟಚಲ್ಲಿ ಇರ್ತೀವಿ, ಬಟ್ ಸೋಷಿಯಲ್ ಮೀಡಿಯಾಲಿ ಕಡಿಮೆ ಅಷ್ಟೆ.
ಹ್ಮ್ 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 ಓಕೆ ಓಕೆ. ಸಾಮಾನ್ಯವಾಗಿ ಒಂದು ಲೆವೆಲ್ ಅಪ್ ಆದಾಗ, ಯಾವುದೋ ಒಂದು ಮಾಡ್ತಿರೋ ಕೆಲಸ ಹಿಟ್ ಆದಾಗ, ಜಗತ್ತಿಗೆ ಗೊತ್ತಾದಾಗ ಒಂದು ರೇಂಜೇ ಬೇರೆ ಎಲ್ಲರದು ಕೂಡ. ಬಟ್ ನೀವು ಅದಕ್ಕೆ ವಿರುದ್ಧ.
<laughs>
ಏನೋ ಇಂಡಸ್ಟ್ರಿನಲ್ಲಿ ಹತ್ತಾರು ಹಾಡುಗಳನ್ನ ಹಿಟ್ ಕೊಟ್ಟಿರೋ ಈ ಕಲಾವಿದರು ಕೂಲ್, ಕಂಪೋಸ್ಡ್, ಕಾಮ್, ಆ ಸೆಲೆಬ್ರಿಟಿ ಫೀಲ್ ಮಾಡ್ಕೊಳ್ಳದೆ ಆರಾಮಾಗಿರೋದಿದೆಯಲ್ಲ, ತುಂಬ ಒಳ್ಳೆ ಮನಸ್ಥಿತಿ ಇರಬೇಕು ಯಾಸ್, ನಿಜ ಹೇಳ್ತೀನಿ.
Thank you, thank you.
ಇಷ್ಟೊಂದು ಸಿಂಪಲ್ಲ, ಇಷ್ಟೊಂದು ಹಂಬಲ್ಲ.
ಅಲ್ಲ, ಹಾಗೆ ಇರೋಕ್ಕೆ ಇಷ್ಟ ಅಂತಷ್ಟೆ. ಇದರಿಂದ ಯಾರಿಗೆ ಇಷ್ಟ ಆಗುತ್ತೆ ಯಾರಿಗೆ ಇಷ್ಟ ಆಗಲ್ಲ ಅನ್ನೋ ಯೋಚನೆ ಇಲ್ಲ ನಮಗೆ. ನನಗೆ ಹಿಂಗೆ ಇರೋಕ್ಕೆ ಇಷ್ಟ, ಹಂಗಿದ್ದೀನಿ ಅಂತ. <laughs>
ವ್ಯಾಸರಾಜ್ ಹಾಡಿರುವಂಥ ಹಾಡುಗಳ ಲಿಸ್ಟ್ ಇದೆಯಲ್ಲ, ಈ ಮಾತಾಡ್ತಿರ್ಬೇಕಾದ್ರೆ ನೀವು ಸುಮ್ಮನೆ ಓಪನ್ ಮಾಡಿ ನೋಡೋಕೆ ಶುರು ಮಾಡಿ, ಆಮೇಲೆ ಬರ್ತೀನಿ ವಾಪಸ್ ನಾನು. Because ಆ ಹಾಡು ಸಿಕ್ತು, ಹಾಡ್ಬಿಟ್ಟೆ, ಫೇಮಸ್ ಆಗ್ಬಿಟ್ಟೆ, ಓವರ್ ನೈಟ್ ಆಗಿದ್ದಲ್ಲ. ಇವರಿಬ್ಬರ ಬದುಕಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆ ದಿನಗಳು ಬೇರೆ ಇತ್ತು. ವ್ಯಾಸರಾಜ್ ಸೋಸ್ಲೆ ಅಂತಿದೆ. ಈ ಸೋಸ್ಲೆ ಅನ್ನೋದೊಂದು ಊರು ನನಗೆ ಗೊತ್ತಿರೋ ಪ್ರಕಾರ ತಿರುಮಕೂಡ್ಲು ನರಸೀಪುರದ ಹತ್ರ ಇರುವಂಥ ಒಂದು ಊರು, ನನ್ನ ಅಜ್ಜಿ ಮನೆ ನರಸೀಪುರ.
ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ. ಓ
ಸೊ ಸೋಸ್ಲೆ ಸೋಸ್ಲೆ ಆದಮೇಲೆ ವೀರಪ್ಪಡ ಒಡೆಯರ ಉಂಡಿ ಅಂತ ಒಂದಿದೆ.
ಹಾಂ,
ಅಲ್ಲಿ ನನ್ನ ತಾತನ ಹುಟ್ಟೂರು, ತಾತನ ಜಾಗ ಅದು. ಸೊ ನಾವು ಓಡಾಡ್ತಿದ್ದ ಜಾಗ.
ಓಹೋ,
ಸೊ ಹಾಗಾಗಿ ಸೋಸ್ಲೆ ನಂಗೆ ಗೊತ್ತು.
ಮೇ ಬಿ ನಮ್ಮ ತಾತ ನಿಮ್ಮ ತಾತ ಎಲ್ಲ ಆಟ ಆಡಿರ್ಬೋದು ಅವಾಗ.
<laughs>
ಚೆನ್ನಾಗಿದೆ ಇದು ಆ ಜನ್ರೇಷನ್ಗೆ.
ಹಾಂ, ಹೌದು.
ನೀವು ಸೋಸ್ಲೆ ಕಡೆಯವರು, ನೀವು ಯಾವ ಕಡೆಯವರು?
ನಾ ಬೆಂಗಳೂರೇ, ಪಕ್ಕಾ ಬೆಂಗಳೂರು ಹುಡುಗಿ.
ಪಕ್ಕಾ ಬೆಂಗಳೂರು ಹುಡುಗಿ. ನೀವು ಬೆಂಗಳೂರು ಬಂದಿದ್ದು ಯಾಕೆ?
ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಹುಟ್ಟು ಬೆಳೆದಿದ್ದು.
ಹಾಂ.
ಸಂಗೀತಕ್ಕೆ ಮೊರಲೆಸ್ ರಿಯಾಲಿಟಿ ಶೋ ಹೇಳದ್ಲಲ್ಲ, ಆ ಟೈಮಲ್ಲಿ ಇಂಜಿನಿಯರಿಂಗ್ ಸೇರ್ಕೊಳ್ಳೋಕ್ಕೆ ಅಂತ ನಾನು ಬೆಂಗಳೂರಿಗೆ ಬಂದಿದ್ದು 2006.
ಹ್ಞೂ ಹ್ಞೂ ಹ್ಞೂ
ಸೊ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಮಾಡಿದ್ದೀನಿ.
ಓಕೆ
ಜೈನ್ ಕಾಲೇಜಲ್ಲಿ, ಕನಕಪುರ ರೋಡ್ ಜೈನ್ ಕಾಲೇಜಲ್ಲಿ ಸೀಟ್ ಸಿಕ್ತು CET ಸೆಲೆಕ್ಷನಲ್ಲಿ.
ಓಕೆ. ಹೌದು.
ಸೊ ಬೆಂಗಳೂರಿಗೆ 2006 ಬಂದಿದ್ದು. ಮೈಸೂರು ಬಿಟ್ಟು ಬರ್ತೀನ ನಾನು, ಬೆಂಗಳೂರಲ್ಲಿ ಇರ್ಬಲ್ಲನ, ಆ ಬ್ಯುಸಿ ಲೈಫ್ ಆಗುತ್ತಾ ನನಗೆ ಅನ್ನೋ ಡೌಟ್ ಇತ್ತು.
ಹ್ಞೂ
ಸರಿ, ಏನು ಮಾಡೋಕ್ಕಲ್ಲ, ಇಂಜಿನಿಯರಿಂಗು ಒಂದು ಕನಸು ಮಾಡೋಣ ಅಂದ್ಬಿಟ್ಟು 2006 ಬಂದು ರಿಯಾಲಿಟಿ ಶೋಲಿ ಮ್ಯೂಸಿಕ್ ಡೈರೆಕ್ಟರ್ಸು, ಮ್ಯೂಸಿಷಿಯನ್ಸು ಎಲ್ಲ ಆ ಸರ್ಕಲ್ ಪರಿಚಯ ಆಗಿ Every weekend I used to do shows.
ಅವಾಗಲೇ?
ಇಂಜಿನಿಯರಿಂಗ್ ಓದ್ತಿದ್ದ ಟೈಮಲ್ಲೇ.
ಓಕೆ.
ಸೊ ಅದಾಗಿ ಕೆಲ್ಸಕ್ಕೆ ಸೇರ್ಕೋತೀನಿ. ಕೆಲಸ ಮಾಡ್ತಿರ್ಬೇಕಾದ್ರೂ ಶೋಸು. ಗುರುಕಿರಣ್ ಅವರ ಶೋಗೆ ಹೋಗ್ತಾ ಇದ್ದೆ ಅವಾಗ. ಗುರುಕಿರಣ್ ಸರ್ ತುಂಬ ಹಾಡ್ಸಿದಾರೆ ನಂಗೆ ಅವಾಗ 2008-9ರಲ್ಲಿ ಅವ್ರ ಸಿನಿಮಾಗಳಿಗೆ.
ಓ ಓಕೆ. ಹ್ಞೂ ಹ್ಞೂ
ಸೆಕೆಂಡ್ ಹ್ಯಾಂಡ್ ಲವರ್ ಅಂತ ಅಜಯ್ ರಾವ್ ಅವ್ರದ್ದು one of my initial days ಹಾಡು.
ಹ್ಞೂ okay okay. ಬಟ್ ಈ ಸಂಗೀತ ಎಲ್ಲಿ ಶುರು ಆಯಿತು? ಮನೇಲಿತ್ತ ಸಂಗೀತ?
ಹ್ಞೂ, ಅಪ್ಪ ತುಂಬ ಚೆನ್ನಾಗಿ ಹಾಡ್ತಾರೆ.
ಓಕೆ.
ಅಮ್ಮಂಗೆ ಕನಸು ನಾನು ಕ್ಲಾಸಿಕಲಿ ಟ್ರೈನ್ಡ್ ಸಿಂಗರ್ ಆಗಬೇಕು ಅಂತ.
ಹ್ಞೂ
ನಮ್ಮ ತಾತ, ನಮ್ಮ ಅಪ್ಪನ ಅಪ್ಪ ಹೇಳೋರಂತೆ, ನಮ್ಮ ಅಮ್ಮನಪ್ಪ, ನನ್ನ ಮೊಮ್ಮಗನ್ನ ಸಂಗೀತಗಾರನಾಗಿ ಮಾಡು ಅಂತ.
ಹ್ಞೂ ಒಂದು ಕಡೆ ಕ್ಲಾಸಿಕಲ್ ಪ್ಲಸ್ ಸಿನಿಮಾ, ನಿಮಗೂ ಕ್ಲಾಸಿಕಲ್ ಟಚ್ ಇದೆ?
ಇಲ್ಲ, ನಾನು ಕ್ಲಾಸಿಕಲ್ ಮ್ಯೂಸಿಕ್ ಕಲ್ತಿಲ್ಲ.
ಓಕೆ.
ಸೊ ಸೇಮ್ ಜರ್ನಿ ಹೀಗೆ ಶುರುವಾಗಿದ್ದು. ರೇಡಿಯೋಲಿ ಹಾಡು ಕೇಳ್ತಾ, ಕ್ಯಾಸೆಟ್ ತಂದು.
ಹ್ಞೂ ಹ್ಞೂ
ಆವಾಗ ನಮ್ಮ ಅಪ್ಪನಿಗೆ ಮನೆ ಕಟ್ಟಿ ಸ್ವಲ್ಪ ಕಷ್ಟ ಆಗ್ಬಿಟ್ಟಿತ್ತು ಬಜೆಟ್ಗೆಲ್ಲ.
ಹಾಂ ಹಾಂ
ಸೊ ಡೈರೆಕ್ಟ್ ಕ್ಯಾಸೆಟ್ ತಂದು ಕೊಡೋಷ್ಟು ದುಡ್ಡಿರ್ತಿರ್ಲಿಲ್ಲ. ಸೊ ಅದನ್ನು ಡಬ್ ಮಾಡಿಸೋರು.
ಹ್ಞೂ ಓಕೆ ಓಕೆ ಕರೆಕ್ಟ್, ಹೌದು.
ಕ್ಯಾಸೆಟ್ ಅಂಗಡಿಗೆ ತೊಗೊಂಡೋಗಿ ಕೊಟ್ಟರೆ ಸೊ ಡೂಪ್ಲಿಕೇಟ್ ಡಬ್ ಮಾಡಿಕೊಡೋರು. ಸೊ ಹಾಗೆ 1 ಅವರ್ ಕ್ಯಾಸೆಟಲ್ಲಿ 3-4 ಸಿನಿಮಾ ಹಾಡುಗಳು ಒಟ್ಟಿಗೆ ಡಬ್ ಮಾಡಿಸ್ಕೊಂಡು ಬಂದು ಕೊಡೋರು.
ಬಟ್ ಸುಗಮ ಸಂಗೀತ, ಸಿನಿಮಾ ಹಾಡುಗಳು, ಭಕ್ತಿ ಹಾಡು, ಎಲ್ಲ ಜಾನ್ರನ್ನೂ ಹಾಡ್ತಿದ್ದೀರಿ.
ಹೌದು ಹೌದು. ಕ್ಲಾಸಿಕಲ್ ಬಿಟ್ಟು ಸೆಮಿ ಕ್ಲಾಸಿಕಲ್ ಆ್ಯಂಡ್ ಸಿನಿಮಾ ಹಾಡುಗಳು, ಸುಗಮ ಸಂಗೀತ ಅದನ್ನು ಹಾಡ್ತೀನಿ.
ಓಕೆ. ಒಂದು ಯಾವಾಗಲೂ ಅನಿಸ್ತಾ ಇರುತ್ತಲ್ಲ, ಅಂದರೆ ಒಂದು ಬ್ರೇಕ್ ಥ್ರೂ ಬೇಕು, ಒಂದು ಹಾಡ್ತಾ ಇದ್ದೀವಿ, ಒಂದು ನಮ್ಮ ರೋಡಲ್ಲಿ ಒಂದು ನಾವು ನಡೀತಿರೋ ರೋಡಲ್ಲಿ, ಹೋಗ್ತಿರೋ ರೋಡಲ್ಲಿ ಒಂದು ವಾವ್ ಆಗಬೇಕು ಅಂತ ಯಾವಾಗಲೂ ಅನಿಸ್ತಿರುತ್ತಲ್ಲ. ಬಟ್ ಅದಕ್ಕೆ ಮುಂಚೆ ಜರ್ನಿ ತುಂಬ ದೊಡ್ಡದು.
ಹ್ಞೂ ಹ್ಞೂ
ಎಲ್ಲ ಕಡೆ ಸ್ಟೇಜಲ್ಲಿ ಹಾಡ್ತಿದ್ರಿ. ಆ ವೇದಿಕೆಯಲ್ಲಿ ಹಾಡ್ತಿರ್ಬೇಕಾದ್ರೆ ಹೇಗಿತ್ತು, ಹೇಗೆ ಅನಿಸ್ತಿತ್ತು ಬೇರೆ ಬೇರೆ ಹಾಡುಗಳನ್ನ ಹಾಡ್ತಿರ್ಬೇಕಾದ್ರೆ?
ಅಂದರೆ ಮ್ಯೂಸಿಕ್ ಸ್ಟೇಜ್ ಮೇಲೆ ಇದ್ದು ಹಾಡೋದು ಫ್ರಮ್ ಡೇ ಒನ್ ಎಂಜಾಯ್ ಮಾಡ್ಕೊಂಡೇ ಬಂದಿದ್ದೀನಿ. ನನಗೆ ಜ್ಞಾಪಕ ಇದ್ದಂಗೆ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಅಂತೆ ಏರಿಯಾಲ್ಲಿ ಒಂದು ಕಾಂಪಿಟೇಷನ್ ಆಗುತ್ತೆ, ಭಾವಗೀತೆ ಕಾಂಪಿಟೇಷನು.
ಹಾಂ
ನನ್ನ ಕಸಿನ್ ನನಗೊಂದು ಭಾವಗೀತೆ ಹೇಳ್ಕೊಡ್ತಾಳೆ.
ಹ್ಞೂ
ಅದನ್ನು ಹೋಗಿ ಸಿನ್ಸಿಯರಾಗಿ ಹಾಡ್ಬಿಟ್ಟು ಬರ್ತೀನಿ.
ಹ್ಞೂ.
ಹಾಡಿದ್ರೆ ಒಂದು ಚಾಕ್ಲೇಟ್ ಕೊಡ್ತೀವಿ ಅಂತೇನೋ ಮನಸ್ಸು ಇದು ಮಾಡಿ ಹಾಡ್ಸಿರ್ತಾರೆ. ಅವತ್ತು ನಿಂತ್ಕೊಂಡು ಹಾಡಿದಾಗಲೂ ನನಗೆ ಸ್ಟೇಜ್ ಫಿಯರ್ ಅದೆಲ್ಲ ಏನಿರಲಿಲ್ಲ from the day one. So ಹಾಡಿ ನನಗೆ ಅದು ಫಸ್ಟ್ ಪ್ರೈಸ್ ಬಂದಿರುತ್ತೆ. ಅವತ್ತಿಂದ ಸ್ಟೇಜ್ ಮೇಲೆ ನಿಂತು ಹಾಡ್ತಾ ಇದ್ದೀನಿ, ಜನ ನನ್ನ ಮುಂದೆ ಇದ್ದಾರೆ ಅಂದರೆ ಅದೊಂದು ಹೈ.